ಪಾಕಿಸ್ತಾನ ಪರ ಘೋಷಣೆ ಕೂಗುವ ಪಕ್ಷ ನನಗೆ ಬೇಡ, ಸಜ್ಜನಿಕೆ ಸರಳತನದಲ್ಲಿ ಕರೆದುಕೊಂಡು ಹೋಗುವ ಪಕ್ಷ ಬಿಜೆಪಿಯವರು ಎಂದು ಕುಟುಂಬದವರ ಸಲಹೆ ನೀಡಿದ ಮೇಲೆ ಬಿಜೆಪಿಗೆ ಸೇರ್ಪಡೆಯಾಗಿದ್ದೇನೆ. ಮೋದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಕ್ರಿಯಾಶೀಲ ರಾಜಕಾರಣಿ ಹಾಗೂ ಸಂಸದ ರಾಘವೇಂದ್ರರನ್ನ ಗೆಲ್ಲಿಸೋಣ ಎಂದು ಶಾಂತಾ ಸುರೇಂದ್ರ ಹೇಳಿದರು. ಈ ದಿನ ಅವರು ಬಿಜೆಪಿಗೆ ಪಕ್ಷದ ಕಚೇರಿಯಲ್ಲಿ ಸೇರ್ಪಡೆಯಾದರು. shivamogga ದ ಬಿಜೆಪಿ ಜಿಲ್ಲಾ ಮುಖಂಡರು ಮತ್ತು ಶಾಸಕ ಚನ್ನಬಸಪ್ಪ ಅವರು ಅವರನ್ನ ಬರಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಟಿಡಿ ಮೇಘರಾಜ್, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಗಾಯತ್ರಿ ದೇವಿ ಮಲ್ಲಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅದು ಹಾಗೇನೆ ಯಾವ್ಯಾವ ಸಂದರ್ಭಗಳಲ್ಲಿ ಈ ದೇಶದ ಅಸ್ಮಿತೆಗಳನ್ನ ಭಗ್ನ ಮಾಡುವಂತ ಕೆಲಸ ನಡೆದಿತ್ತು, ಅದೆಲ್ಲದಕ್ಕೂ ಶಕ್ತಿ ಕೊಡುವಂತ ಕೆಲಸವನ್ನ, ಅದೆಲ್ಲದಕ್ಕೂ ನ್ಯಾಯ ಕೊಡುವಂತ ಕೆಲಸವನ್ನ ಯಾರಾದ್ರೂ ಮಾಡಬೇಕಿತ್ತು. ಆದ್ರೆ ನರೇಂದ್ರ ಮೋದಿ ಬರ್ಬೇಕಾಯ್ತು, ಅವರು ಮಾಡಿದ್ರು. ವಿಶ್ವನಾಥನ ಕಾರಿಡಾರ್ ಮಾಡಿದಾಗ ನೋಡಿದ್ರೆ ಅದರ ಅಭೂತಪೂರ್ವದಂತ ವರ್ಣನೆ ಮಾಡಬಹುದು ನಾವು. ಅದಾದ ನಂತರ ಉಜ್ಜಯಿನಿ ಮಹಾಕಾಲ ಅದರ ಉದ್ಘಾಟನೆಯನ್ನು ಕೂಡ ಮಾಡಿದ್ರು, ಅದರ ಅಭಿವೃದ್ಧಿಗಳನ್ನು ಕೂಡ ಮಾಡಿದ್ರು. ಹೀಗೆ ಗಂಗೆಯಿಂದ ತುಂಗೆಯ ಕಡೆಗೆ ಪಾದಾರ್ಪಣೆ ಮಾಡ್ತಿರೋಂಥ ನರೇಂದ್ರ ಮೋದಿ ಯಾವ್ದರೊಳಗಡೆ ಬರೀ ರಸ್ತೆ ಅಲ್ಲ ಕಟ್ಟಿರೋದವರು, ಬರೀ ಮೇಲ್ಸೇತುವೆ ಕಟ್ಟಿದ್ದಲ್ಲ ಅವರು. ಈ ಭಾರತದ ಇದು ಸಾಂಸ್ಕೃತಿಕ ರಾಷ್ಟ್ರ ಅಂತ ನಾವೇನ್ ಕರೆದಿದ್ದೇವೆ, ಅದಕ್ಕೆ ಪೂರಕವಾಗಿ ತನ್ನೆಲ್ಲ ಕಾರ್ಯಗಳನ್ನು ಜೋಡಿಸಿ ಮಾಡಿ ಇವತ್ತು shivamogga ನಗರಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಅವರ ವೈಭವದ ಸ್ವಾಗತಕ್ಕೆ ನಾವು ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೇವೆ. ಅಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ಬರ್ತಾ ಇದ್ದೇವೆ. ಪಕ್ಷ ಭೇದ ಮರೆತು ನೀವೆಲ್ಲರೂ ಕೂಡ ಜನವರಿ ಇಪ್ಪತ್ತೆರಡು ತಮ್ಮ ತಮ್ಮ ಮನೆಗಳಲ್ಲಿ ಇದ್ದಂತ ಅಕ್ಷತೆಗಳನ್ನು ತಲೆ ಮೇಲೆ ಹಾಕೊಂಡು ದೇವರಿಗೆ ಹಾಕಿ ದೇಶ ಚೆನ್ನಾಗಾಗ್ಬೇಕು ಅಂತ ಯೋಚನೆ ಮಾಡಿರುವಂತ ತಾಯಂದಿರು ಕೂತ್ಕೊಂಡಿದ್ದೇವೆ ನಾವು. ಅಯೋಧ್ಯೆ ಬಂದಂತ ಮಂತ್ರಾಕ್ಷತೆ ಇದನ್ನು ಸ್ವೀಕಾರ ಮಾಡಿದಂಥವ್ರು ನಾವೆಲ್ಲರೂ ಕೂಡ. ಆದ್ರೆ ಇವತ್ತು ದೇಶಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿ ನಮ್ಮ ಜೊತೆಗೆ ಪದಾರ್ಪಣೆ ಮಾಡಿದ್ದೀರಾ. ಖಂಡಿತವಾಗ್ಲೂ ನಿಮ್ಮ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಬಂಧು ಬಳಗಕ್ಕೆ ಒಳ್ಳೇದಾಗತ್ತೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಹೇಳ್ತಾ ವಿಶೇಷವಾದ ಒಂದು ಸಂದರ್ಭ ತಾವು ಶಾಂತಾ ಸುರೇಂದ್ರ ಮತ್ತು ನಮ್ಮ ಸಂತೋಷ್ ಯುವಕರು ಅವರು ಅನೇಕ ಸಂಘಟನೆಗಳನ್ನು ಮಾಡಿ ಇವತ್ತು ಈ ಕ್ಷೇತ್ರದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಭಾರತೀಯ ಜನತಾ ಪಾರ್ಟಿ ಸೇರಿದ್ದಾರೆ. ಹಾಗಾಗಿ ಇಬ್ಬರು ದಿಗ್ಗಜರಿಗೆ ಹಾರ್ದಿಕವಾದಂತ ನಾನು ಸ್ವಾಗತವನ್ನು ಮಾಡ್ತಾ.
ಸಜ್ಜನತೆ, ಸನ್ಮಾರ್ಗದಲ್ಲಿ ಎಲ್ಲ ಒಳ್ಳೆತನದಲ್ಲಿ ಕರ್ಕೊಂಡು ಹೋಗೋ ಪಕ್ಷ ಬೇಕು ಅಂತ ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬ ಡಿಸ್ಕಸ್ ಮಾಡಿದಾಗ ನನ್ನ ಅಳಿಯ ಮಗಳು ಮತ್ತೆ ನನ್ನ ಇತರ ಸ್ನೇಹಿತರೆಲ್ಲರೂ ಸೇರ್ಕೊಂಡು ಇಲ್ಲ ನಿಮಗೆ ಬಿಜೆಪಿನೇ ಕರೆಕ್ಟ್ ಅಂದ್ರು. ಆರು ತಿಂಗಳಿಂದ ನಾನು ತಡೆ ಹಿಡಿದು ಕೊನೆಗೆ ರಾಘಣ್ಣರ ಮಾತಿಗೆ ಬೆಲೆ ಕೊಟ್ಟು, ಮನೆಗೆ ಬಂದಂತ ನಮ್ಮ ಮೇಘಣ್ಣರ ಮಾತಿಗೆ ಬೆಲೆ ಕೊಟ್ಟು, ನಮ್ಮ ನಗರಾಧ್ಯಕ್ಷರು ಫೋನ್ ಮಾಡಿ ನಿಮ್ಮಂತ ಸಮಾಜ ಸೇವಕರು ಬೇಕು ಮೇಡಮ್, ನಮ್ಮಂತ ಪಕ್ಷಕ್ಕೆ ಮೋದಿಯವ್ರಿಗೆ ಸಂಘಟನೆಗೆ ಬೇಕು, ರಾಘಣ್ಣರ್ನ ಗೆಲ್ಲಿಸ್ಲಿಕ್ಕೆ ಬೇಕು ಅಂತ ಹೇಳಿದಾಗ ನಾನು ಸಹ ಶಿಕಾರಿಪುರದಲ್ಲಿ ಸೇರ್ಪಡೆಯಾಗಿ ಇಲ್ಲಿ ನಮ್ಮ ಎಲ್ಲರಿಗೂ ನಮ್ಮ ಮುಖಂಡರಿಗೆ ಗೊತ್ತಾಗ್ಬೇಕಿತ್ತು. ಕೆಲವು ಸರಿ ನನ್ನ ಸಹೋದರ ಮಾಲ್ತೇಶ್ ಸಹ ನನ್ನ ಹತ್ರ ಮಾತಾಡಿದ್ರು. ಅದಕ್ಕೆ ನಮ್ಮ ಚಂದ್ರಶೇಖರ್ ಸರ್ ಮಾತಾಡಿದ್ರು, ಆ, ನಮ್ಮ ಇನ್ನೊಬ್ರು ನಮ್ಮ ಪರಮೇಶ್ ಬಿಡ್ದಂಗೆ ಮೇಘಣ್ಣರ ಹತ್ರ ಅಲ್ಲೆಲ್ಲ ಮಾತಾಡಿಸ್ತಾನೆ ಇದ್ರು, ಯಾವಾಗ ಕರ್ಕೊಂಡು ಹೋಗ್ತೀರಾ, ಯಾವಾಗ ಸೇರ್ಪಡೆ ಮಾಡಿಸ್ತೀರಾ ಅಂತ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಈ ವೇದಿಕೆ ಮುಖಾಂತರ ನನ್ನ ಕೃತಜ್ಞತೆ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಮಾನವನ ಶ್ರೇಷ್ಠ ಸಂಪತ್ತು ನಮ್ಮ ದೇಶದಲ್ಲಿ ಅಡಗಿದೆ, ಜಗತ್ತಿನಲ್ಲಿ ಅಡಗಿದೆ, ನಮ್ಮಲ್ಲಲ್ಲ. ಶ್ರೇಷ್ಠ ಸಂಪತ್ತು ಉಳಿಸ್ಬೇಕು ಅಂತ ದೇವತಾ ಮನುಷ್ಯ ಮೋದಿಯವರು ಇವತ್ತು ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಪ್ರಪಂಚದಲ್ಲಿ ಎಲ್ಲರೂ ಮೆಚ್ಚಿದ್ದಾರೆ ಮೋದಿಯವ್ರನ್ನ. ಸಜ್ಜನ ಸರಳತೆಯಿಂದ ಅವ್ರು ಮಾಡಿರೋ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಬಂಧುಗಳೇ. ಇನ್ನೂ ತುಂಬಾ ಜನ ನೀವೆಲ್ಲರೂ ಬರ್ತಾ ಇದ್ರಿ, ನಿಮ್ಮೆಲ್ಲರೂ ಬರುವಿಕೆಗೆ ನಾವು ಕಾಯ್ತಾ ಇದ್ದು. ಮಾರಿ ಹಬ್ಬ ಅಡ್ಡ ಬಂದ್ರಿದ್ದ ಬಂದಿತ್ತು, ಹಾಗಾಗಿ ಎಲ್ಲರಿಗೂ ಸ್ವಲ್ಪ ಕಷ್ಟನೇ ಆಯ್ತು. ಇರ್ಲಿ, ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆನಲ್ಲಿ ಅತ್ಯಂತ.